ಜೈ ಜೈ ಶ್ರೀ ರಾಧೆ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಶ್ರೀ ರಾಧೆ ಚಾನೆಲ್ಗೆ ಸ್ವಾಗತ. ಇವತ್ತು ಧನುರಾಶಿಯವರಿಗೆ ಮಿಥುನ ರಾಶಿಗೆ ಗುರು ಬಂದಾಗ ಯಾವೆಲ್ಲ ಫಲಗಳು ಸಿಗುವುದು ಅಂತ ಸ್ವಲ್ಪ ನೋಡೋಣ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಿವಾಹ, ಸಂತಾನ ಎಲ್ಲದಕ್ಕೂ ಉತ್ತಮ ಕಾಲ. ಸಂಪತ್ತು, ಸೌಭಾಗ್ಯ ಅಭಿವೃದ್ಧಿ, ಯಾವಾಗಲೂ ಉತ್ಸಾಹ ಉಲ್ಲಾಸದಿಂದ ಇರುವಿರಿ. ಸ್ಥಾನಮಾನ, ಗೌರವ ಪ್ರಾಪ್ತಿ, ಶುಭ ಕಾರ್ಯಗಳು ಆಗಾಗ ನಡೆಯುತ್ತವೆ. ಹಾಗೆಯೇ ಧಾರ್ಮಿಕ ಕಾರ್ಯಗಳು ಹೆಚ್ಚಾಗಿರುತ್ತವೆ. ತೀರ್ಥಯಾತ್ರೆ, ಜಾಲಿ ಟ್ರಿಪ್ ಎಲ್ಲವೂ ಮಾಡುವಿರಿ. ಅಕ್ಟೋಬರ್ ನಂತರ ಸ್ವಲ್ಪ ಬದಲಾವಣೆ ಆಗುತ್ತೆ. ಈಗ ಸದ್ಯಕ್ಕೆ ಒಳ್ಳೆಯ ಟೈಮ್. ನಂತರ ಮುಂದಿನ ವರ್ಷದ ಆರಂಭವೂ ಚೆನ್ನಾಗಿದೆ. ವೈಭೋಗ, ಗಂಡ ಹೆಂಡಿರಲ್ಲಿ ಪ್ರೀತಿ, ಪ್ರೇಮ, ಕಾಮ ಎಲ್ಲವೂ ಹೆಚ್ಚಾಗುವುದು. ಒಳ್ಳೆಯ ಗುಣಗಳ ಅಭಿವೃದ್ಧಿ, ಇದು ಜೀವನದಲ್ಲಿ ಮುಖ್ಯ. ನಿಮ್ಮ ಸಂಗಾತಿಗೂ ಉದ್ಯೋಗದಲ್ಲಿದ್ದರೆ ಪ್ರಮೋಷನ್ ಆಗುವ ಸಾಧ್ಯತೆ ಇದೆ. ಮದುವೆ ಆಗದವರಿಗೆ ಮದುವೆ ಆಗುತ್ತೆ, ಚೆನ್ನಾಗಿ ಇರ್ತೀರಿ. ಆದರೆ ಇಷ್ಟೆಲ್ಲ ಒಳ್ಳೆಯದಿರುವಾಗ ಏನಾದರೂ ಕಷ್ಟ ಇದ್ದೇ ಇರುತ್ತಲ್ವಾ? ಚಿಕ್ಕ ಪುಟ್ಟ ರೋಗಗಳಿಗೂ ಒದ್ದಾಡುವ ಪರಿಸ್ಥಿತಿ ಬರುತ್ತೆ. ದೃಷ್ಟಿಯಿಂದಲೂ ಮೈಯಲ್ಲಿ ಹುಷಾರಿಲ್ಲದಂತೆ ಅನಿಸುವುದು, ಅಂದರೆ ಕಣ್ದೃಷ್ಟಿ. ಎಲ್ಲವೂ ಚೆನ್ನಾಗಿರುವಾಗ ಕೆಲವರ ದೃಷ್ಟಿ ಬಿದ್ದೇ ಬೀಳುತ್ತಲ್ಲ, ಅದರಿಂದಲೇ ನಿಮಗೆ ಉದ್ಯೋಗದಲ್ಲಿ ವ್ಯತ್ಯಾಸ ಬರುವುದು, ಆರೋಗ್ಯದಲ್ಲಿ ವ್ಯತ್ಯಾಸ ಬರುವುದು, ಆಗಾಗ ಹೊಟ್ಟೆ ನೋವು ಅಂದರೆ ಜ್ವರ ಬಂದಂತೆ ಆಗುವುದು. ಮನೆಯಲ್ಲೇ ಏನಾದರೂ ಔಷಧೋಪಚಾರ ಮನೆಮದ್ದು ಮಾಡಿದರೂ ನಿಂತು ಹೋಗಬಹುದು. ಅತಿ ಆದರೆ ಮಾತ್ರ ಡಾಕ್ಟ್ರ ಹತ್ರ ಹೋಗಿ. ಅದೇ ರೀತಿ ನೀವು ಗಂಡ ಹೆಂಡತಿ ಮಕ್ಕಳು ಅಂತ ನಿಮ್ಮಷ್ಟಕ್ಕೆ ಸುಖವಾಗಿರುವಾಗ ಇಲ್ಲಿ ಏನಾಗಬಹುದಂದರೆ ನಿಮ್ಮ ಸ್ನೇಹಿತರು ನಿಮ್ಮಿಂದ ದೂರವಾಗ್ತಾರೆ. ಅಣ್ಣ ತಮ್ಮಂದಿರ ಜೊತೆ ಸಮಾಧಾನವಾಗಿ ಮಾತಾಡಿ, ಇಲ್ಲಾಂದರೆ ಅವರೂ ಕೂಡ ಅಸಮಾಧಾನದಿಂದ ಇರ್ತಾರೆ. ಇಲ್ಲ ನೀವಾಗೇ ದೂರವಾಗುವ ಸಂದರ್ಭ ನಿಮಗೆ ಆ ರೀತಿ ಮನಸ್ಥಿತಿ ಬರುತ್ತೆ. ಇದರಿಂದಲೇ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಬರಲು ಸಾಧ್ಯತೆ ಇದೆ. ಆಸ್ತಿ ವಿಷಯದಲ್ಲಿ ಎಚ್ಚರಿಕೆ ಬೇಕು. ಎಲ್ಲರಿಗೂ ನಾನು ಹೇಳಿದ ಫಲ ಸಿಗಲೇಬೇಕೆಂದೇನಿಲ್ಲ. ನಿಮ್ಮ ಜಾತಕದಲ್ಲಿ ಈಗ ಯಾವ ದಶೆ ಇದೆ, ಭುಕ್ತಿ ಯಾವುದಿದೆ, ಅದಕ್ಕೆ ಅನುಸರಿಸಿ ನಾನು ಹೇಳಿದ ಫಲದಲ್ಲಿ ಹೆಚ್ಚು ಕಮ್ಮಿ ಆಗಬಹುದು. ಆದರೂ ಸಾಮಾನ್ಯವಾಗಿ ಈಗ ಗುರುಫಲವಿದೆ ಅಂತಾನೆ ಹೇಳಬೇಕಾಗುತ್ತೆ. ಉಳಿದ ಗ್ರಹಗಳ ಗೋಚಾರದಿಂದ ಬರುವ ದೋಷಗಳ ಪರಿಹಾರಕ್ಕೆ ಗಣಪತಿ ಆರಾಧನೆ, ವಿಷ್ಣು ಸಹಸ್ರನಾಮ ಪಾರಾಯಣ, ಅಶ್ವತ್ಥ ಸೇವೆ, ರುದ್ರಾಭಿಷೇಕ, ಹನುಮಾನ್ ಚಾಲೀಸ ಪಠನೆ, ಮಹಾಮೃತ್ಯುಂಜಯ ಜಪ ಮಾಡಿದರೆ ಇನ್ನೂ ಒಳ್ಳೆಯದು. ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆ ಹಾರ ಕೊಡುವುದು, ಶನೇಶ್ವರ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ಕೊಡುವುದು ಮಾಡೋದ್ರಿಂದ ಎಲ್ಲ ದೋಷ ಪರಿಹಾರವಾಗಿ ನೆಮ್ಮದಿಯಿಂದ ಇರಬಹುದು. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.
ನಮಸ್ಕಾರ ಸ್ನೇಹಿತರೆ, ಧನುರಾಶಿಯವರ ಗುರುಬಲ ಹೇಗಿದೆ ಎಂಬುದನ್ನು ತಿಳ್ಕೊಂಡಾಯಿತು. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಮಿಕ್ಕಿರುವ ರಾಶಿಗಳ ಗುರುಬಲ ಹೇಗಿದೆ ಎಂಬುದನ್ನು ತಿಳ್ಕೊಳ್ಬೋದು. ನಮ್ಮ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.